ಸ್ನೇಹಿತರೆ ನಮಸ್ಕಾರ. ನನ್ನ ವಿಡಿಯೋವನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ, Raju story, ತಮ್ಮೆಲ್ಲರಿಗೂ ಸ್ವಾಗತ. ಮೊದಲಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅಲ್ಲಿ ಪ್ರೆಸ್ ಮಾಡಿ. ಸ್ನೇಹಿತರೆ, ಇವತ್ತಿನ ವಿಚಾರ ದೂರುವುದು. ನೋಡಿ, ದೂರುವುದಂದರೆ ಸುಲಭವಾಗಿ ನಾವು ಎಲ್ಲರನ್ನು ದೂರ್ತಾ ಇರ್ತೀವಿ. ಅವ್ರು ಸರಿಯಿಲ್ಲ, ಇವ್ರು ಸರಿಯಿಲ್ಲ, ಅವನು ಸರಿಯಿಲ್ಲ, ಇವನು ಸರಿಯಿಲ್ಲ ಅಂತೇಳಿ. ಒಂದು ಕಥೆಯ ಮೂಲಕ ನಾವು ತಿಳಿಯೋಣ. ಒಂದು ಆಲದ ಮರ, ಆ ಆಲದ ಮರ ದೊಡ್ಡದ ಆಲದ ಮರ, ಅದರಲ್ಲಿ ರೆಂಬೆಗಳು ಕೊಂಬೆಗಳು ಹೆಂಗಂದ್ರೆ ಹಾಗೆ ಹರಡ್ಕೊಂಡಿರುತ್ತೆ. ಕೆಲವೊಂದು ಭೂಮಿಗೆ ಹೋಗಿರುತ್ತೆ, ಕೆಲವೊಂದು ಒಳಗಡೆ ಹೋಗಿರುತ್ತೆ, ಕೆಲವೊಂದು ಮೇಲಿಂದ ಬಂದಿರುತ್ತೆ. ಹೀಗೆ ಅನೇಕ ರೀತಿಯಲ್ಲಿ ನೂರಾರು ದಿನಗಳ ಆಲದ ಮರ ಅದು. ಆ ಆಲದ ಮರ ನದಿಯ ದಡದಲ್ಲಿ ಇತ್ತು. ಆದರೂ ಕೂಡ ಅದರಲ್ಲಿ ಸಾವಿರಾರು ಪಕ್ಷಿಗಳು, ನೂರಾರು ಹಕ್ಕಿಗಳು ಬಂದು ಗೂಡು ಕಟ್ಕೊಂಡು ವಾಸ ಮಾಡ್ತಾ ಇದ್ವು. ಆದರೆ ಒಂದು ದಿನ ಆ ಊರಿನಲ್ಲಿ ಯಾರಾದರೂ ನೆಂಟರುಗಳು ಬಂದರೆ ಆ ಊರಿನ ಜನಕ್ಕೆಲ್ಲ ಆಲದ ಮರ ಅಂದರೆ ಬಹಳ ಪ್ರೀತಿ, ಅಸ್ಮಿತೆ. ಯಾರೇ ನೆಂಟರು ಬಂದರೂ ಆಲದ ಮರವನ್ನು ತೋರಿಸೋದಕ್ಕೆ ಕರ್ಕೊಂಡೋಗಿ ಆಲದ ಮರವನ್ನು ತೋರಿಸ್ತಾ ಇದ್ರು. ಹೀಗೆ ಒಂದು ದಿನ ಮತ್ತೆ ಶಾಲೆಯ ಅಥವಾ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಅಲ್ಲಿ ಹೋಗಿ ಆಟ ಆಡೋದು, ಉಯ್ಯಾಲೆ ಆಟ ಆಡೋದು, ಎಲ್ಲ ರೀತಿಯಾದಂಥ ಚಟುವಟಿಕೆಗಳನ್ನು ಅಲ್ಲಿ ಮಾಡ್ತಾಯಿದ್ರು. ಒಂದು ದಿನ ಮೇಘ ಅನ್ನುವ ಒಂದು ಹುಡುಗಿ ಯಾವಾಗಲೂ ಅಲ್ಲಿ ಎಲ್ಲ ಸ್ನೇಹಿತರ ಜೊತೆಲ್ಲ ಆಟ ಆಡ್ತಾ ಇದ್ಲು. ಅವಳಿಗೆ ಒಂದು ರೀತಿಯಲ್ಲಿ ದೂರುವುದಂದ್ರೆ ಒಂದೇ ಒಂದು ಅವಳ ಒಂದು ವ್ಯತ್ಯಾಸ ಏನಪ್ಪ ಅಂತ ಹೇಳಿದ್ರೆ ಬೇರೆಯವರನ್ನ ದೂರುವುದು ಅವಳ ವೀಕ್ನೆಸ್ ಅಂತ ಕರಿತೀವಿ. ಮನೆಯಲ್ಲಿ ಏನಾದರೂ ಸಿಹಿ ತಿಂಡಿಗಳಿರ್ಬೋದು, ಹಣ್ಣುಗಳಿರ್ಬೋದು, ಅವ್ರ ತಮ್ಮನಿಗೆ ಏನಾದರೂ ಕೊಟ್ಟರೆ ಅದರಲ್ಲಿ ಅಸೂಯೆ ಪಡೋದು, ದೂರುವುದು, ನನಗೆ ಕಡಿಮೆ ಕೊಟ್ಟಿದ್ಯಾ, ಅವನಿಗೆ ಜಾಸ್ತಿ ಕೊಟ್ಟಿದ್ಯಾ ಅನ್ನೋ ರೀತಿಯಲ್ಲಿ ದೂರುವುದು. ಹೀಗಾಗಿ ಒಂದು ದಿನ ಆಲದ ಮರ ಬಳಿಯಲ್ಲಿ ಎಲ್ಲರೂ ಹೋಗಿ ಕುಳಿತುಕೊಳ್ತಾ ಇದ್ರು. ಇವಳು ಕೂಡ ದೂರುತ್ತಾ, ಇಲ್ಲಿ ಯಾವುದು ಸರಿಯಿಲ್ಲ, ನನ್ನ ಅದೃಷ್ಟ ಸರಿಯಿಲ್ಲ, ನನ್ನ ಅದೃಷ್ಟ ನನ್ನನ್ನು ಕೈ ಹಿಡಿತಾ ಇಲ್ಲ ಅಂತೆಲ್ಲ ಹೇಳುತ್ತಾ ಅಳುತ್ತಾ ಕುಳಿತುಕೊಂಡಿರ್ತಾಳೆ. ಒಮ್ಮೆ ಆಲದ ಮರ ಹೇಳುತ್ತೆ, ಯಾಕಮ್ಮ ಅಳ್ತಾ ಇದೆಯಾ, ಈ ಪ್ರಪಂಚವೇ ಸರಿಯಿಲ್ಲ, ಯಾಕೆ ದೂರ್ತಾ ಇದೆಯಾ, ದೂರಬಾರ್ದು. ಜೀವನ ಅಂದಮೇಲೆ ಕಷ್ಟ, ಸುಖ, ದುಃಖ, ನೋವು ಎಲ್ಲವೂ ಬರುತ್ತೆ. ಹಾಗಾಗಿ ಎಲ್ಲವನ್ನ ಜಯಿಸಬೇಕು, ಈಸಬೇಕು, ಇದ್ದು ಜಯಿಸಬೇಕು ಅನ್ನೋ ರೀತಿಯಲ್ಲಿ ಎಲ್ಲವನ್ನ ಜಯಿಸಬೇಕು. ಮರಗಿಡಗಳಿಗೆ ಕಷ್ಟ ಬರಲ್ಲ, ಮನುಷ್ಯರಿಗೆ ಬರುತ್ತದೆ. ಶ್ರೀ ಶ್ರೀಕೃಷ್ಣ ಹೇಳ್ತಾರೆ, ಕರ್ಮ ನಿನ್ನನ್ನು ಹಿಂಬಾಲಿಸುತ್ತದೆ ಅಂತೇಳಿ. ಹಾಗೆ ನಾವು ದೂರುವುದನ್ನು ಬಿಟ್ಟು ನಮ್ಮ ಶ್ರಮದಲ್ಲಿ ನಾವು ಪ್ರಯತ್ನವನ್ನು ಪಟ್ಟು ಯಶಸ್ವಿ ಆಗಬೇಕಾಗ್ತದೆ.
ಆ ಆಲದ ಮರ ಹೇಳುತ್ತೆ, ಯಾಕಮ್ಮ ದೂರ್ತೀಯಾ ಆ ಅಂತ ಹೇಳುತ್ತೆ. ಆ ಹುಡುಗಿಗೆ ಗೊತ್ತಾಗಲ್ಲ ಯಾರು ಮಾತಾಡಿದಂತ. ಹಿಂದ್ಗಡೆ ತಿರುಗಿ ನೋಡ್ತಾಳೆ. ಆದರೆ ಆಲದ ಮರ ಹೇಳುತ್ತೆ, ನಾನೇ ಮಾತಾಡ್ತಾ ಇರೋದಂತ ಹೇಳುತ್ತೆ. ಮೇಘ, ನೀನು ಈ ಥರ ಬೇರೆಯವ್ರನ್ನ ದೂರೋದು, ಯಾವುದ್ರಲ್ಲೂ ಕೂಡ ತೃಪ್ತಿ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡೋದು ಇದು ಸರಿ ಇಲ್ಲ. ನೋಡು, ನನ್ನೇ ಉದಾಹರಣೆ ತಗೋ. ನಾನು ನೂರಾರು ದಿನಗಳಿಂದ ಬೆಳೆದಿದ್ದೀನಿ. ರೆಂಬೆಗಳು ಅಂಕುಡೊಂಕಾಗಿ ಹೋಗಿದೆ. ಕೆಲವೊಂದು ರೆಂಬೆಗಳು ನೆಲಕ್ಕೆ ತಾಗಿವೆ. ಇನ್ನು ಕೆಲವು ಬೇರುಗಳು ಬೇರೆ ಬೇರೆ ಕಡೆ ಎಲ್ಲ ಹೋಗಿದೆ. ಅನೇಕ ರೆಂಬೆ ಕೊಂಬೆಗಳನ್ನು ಹರಡಿಕೊಂಡು ಬೆಳೆದಿದೆ. ಕೆಲವೊಂದೊಮ್ಮೆ ಸೂರ್ಯ, ಚಂದ್ರ, ಬೆಳಕು, ಗಾಳಿ, ನೀ ನೀರು, ಬಿಸಿಲು, ಮಳೆ ಏನೂ ಇರೋದಿಲ್ಲ. ಕೆಲವೊಮ್ಮೆ ನದಿಯ ದಡದಲ್ಲಿದ್ದರೂ ಕೂಡ ಯಾರು ಕೂಡ ನೀರನ್ನು ತಂದು ಹಾಕೋದಿಲ್ಲ. ಎಲ್ಲವನ್ನ ಸಹಿಸಿಕೊಂಡು ತನ್ನ ಪಾಡಿಗೆ ತಾನು ಬೆಳ್ಕೊಂಡಿದ್ದೀನಿ, ಗಟ್ಟಿಯಾಗಿದ್ದೀನಿ ಮತ್ತು ಹಲವಾರು ಸಾವಿರಾರು ಪಕ್ಷಿಗಳಿಗೆ, ಹಕ್ಕಿಗಳಿಗೆ ಆಸರೆಯಾಗಿದ್ದೀನಿ. ಜನಗಳು ಕೂಡ ಒಮ್ಮೊಮ್ಮೆ ಬಂದು ನೆರಳಿನ ಆಶ್ರಯವನ್ನು ಪಡ್ಕೊಳ್ತಾರೆ. ಹಾಗಾಗಿ ನನ್ನ ನನ್ನ ಪಾಡಿಗೆ ನಾನು ಗಟ್ಟಿಯಾಗಿ ನೆಲೆ ನಿಂತಿದ್ದೀನಿ. ಹಾಗಾಗಿ ಜೀವನ ಅಂದಮೇಲೆ ಕಷ್ಟ, ಸುಖ, ದುಃಖ ಎಲ್ಲವೂ ಬರುತ್ತೆ. ಹಾಗಾಗಿ ಯಾರನ್ನ ದೂರಬಾರ್ದು, ನಾವು ಗಟ್ಟಿಗರಾಗಬೇಕು ಅಂತ ಹೇಳುತ್ತೆ. ಆವಾಗ ಮೇಘ ಅನ್ನೋ ಹುಡುಗಿಗೆ ಜೀವನದ ಬಗ್ಗೆ ಅರ್ಥ ಆಗುತ್ತೆ. ಜೀವನ ಅಂದಮೇಲೆ ಕಷ್ಟ ಸುಖ ಬರುತ್ತೆ, ನಾವು ಗಟ್ಟಿಯಾಗಿ ನಿಲ್ಲಬೇಕು, ಧೈರ್ಯವಾಗಿ ಎದುರಿಸ್ಬೇಕು, ಮಾನಸಿಕವಾಗಿ ಗಟ್ಟಿಗರಾಗಬೇಕಾಗ್ತದೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಅಧೈರ್ಯದಿಂದ ಇರಬಾರ್ದು, ಧೈರ್ಯದಿಂದ ನಾವು ಎದುರಿಸ್ಬೇಕಾಗ್ತದೆ. ಧೈರ್ಯವೇ ನಮ್ಮನ್ನು ಯಶಸ್ವಿಯನ್ನಾಗಿ ಮಾಡುತ್ತೆ. ಇದೇ ಜೀವನದ ಬದುಕಿನ ಸಾರ್ಥಕತೆ ಅಂತೇಳಿ ಆವತ್ತಿಂದ ಮೇಘ ತಿಳ್ಕೊಳ್ತಾಳೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಸ್ನೇಹಿತರೆ. ಯಾರೆಲ್ಲ Raju storyಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕಾನ್ ಇದೆ, ಅಲ್ಲಿ ಪ್ರೆಸ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.